ಹುಲಿ ದಾಳಿಗೆ ಹಸು ಬಲಿ. ಹುಣಸೂರು ತಾಲೂಕಿನ ಹನಗೋಡು ಹೋಬಳಿಯ ಅಬ್ಬರು ಗ್ರಾಮದ ನಿವಾಸಿ ಮಹದೇವ್ ಶೆಟ್ಟಿ ಅವರಿಗೆ ಸೇರಿದ ಹಸುವನ್ನ ರಾತ್ರಿ ಸುಮಾರು 2 ಗಂಟೆ ಸಮಯದಲ್ಲಿ ಹುಲಿಯು ಬೇಟೆಯಾಡಿ ಸಾಯಿಸಿದೆ. ಮಹದೇವ ಶೆಟ್ಟಿ ಅವರು ಪ್ರತಿದಿನ ಬಂದು ಎಂದಿನಂತೆ ಅವರ ಜಮೀನಿನಲ್ಲಿ ದನ ಕರುಗಳನ್ನ ಕಟ್ಟಿಕೊಂಡು ರಾತ್ರಿ ಸಮಯದಲ್ಲಿ ಅವರು ಅಲ್ಲಿಗೆ ಮಲಗುತ್ತಾರೆ. ಆದರೆ ನಿನ್ನೆ ರಾತ್ರಿಗೂ ಕೂಡ ದನಗಳನ್ನ ಅವರ ತೋಟದ ಮನೆ ಹತ್ರ ಕಟ್ಟಿಕೊಂಡು ಅಲ್ಲಿಗೆ ಮಲಗಿರುತ್ತಾರೆ. ಸಡನ್ ಆಗಿ ಸುಮಾರು 2 ಗಂಟೆ ಸಮಯದಲ್ಲಿ ಹುಲಿಯೊಂದು ಪ್ರತ್ಯಕ್ಷವಾಗಿ ಇನ್ನೇನು ಮಹದೇವ ಶೆಟ್ಟಿ ಅವರಿಗೆ ದಾಳಿ ಮಾಡಬೇಕಿದ್ದ ಹುಲಿಯು ಅಕಸ್ಮಾತ್ ಪಕ್ಕದಲ್ಲಿಯೇ ಮಲಗಿದಂತಹ ಹಸುವನ್ನ ಕಂಡು ದಾಳಿ ಮಾಡಿ ಎಳೆದುಕೊಂಡು ಹೋಗಿ ಸಾಯಿಸಿದ್ರೆ ಕರು ಅಡ್ಡ ಬಂದು ಇರುವುದರಿಂದ ಮಹಾದೇವ ಶೆಟ್ಟಿ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ವಿಚಾರವನ್ನ ತಿಳಿದ ಅರಣ್ಯ ಇಲಾಖೆಯವರು ರಾತ್ರಿ 2 ಗಂಟೆ ಸಮಯದಲ್ಲಿ ಬಂದು ಸಿಡಿಮದ್ದುಗಳನ್ನ ಸಿಡಿಸಿ ಹುಲಿಯನ್ನ ಕಾಡಿಗೆ ಓಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹುಣಸೂರು ತಾಲೂಕು ಹನಗೂಡು ಹೋಬಳಿ ಒಬ್ಬರು ಗ್ರಾಮ. ಇದು ನಮ್ಮ ಸರ್ವೆ ನಂಬರ್ 74. ಇಲ್ಲಿ ನಮಗೆ ಇಲ್ಲೇ ಮನಗಿದೆ. ನಮ್ಮ ಇಲ್ಲೇ ಎಷ್ಟು ದಿನ ಆದರೂ ನಾವು ಇಲ್ಲೇ ದನ ಕಟ್ಟಾಕೊಂಡು ಇಲ್ಲೇ ಮನೆಕೊಳ್ಳೋದು. ನಮಗೆ ಊರಲ್ಲಿ ಜಾಗ ಇಲ್ಲ ಮನೆ ದನ ಕಟ್ಟೋಕ್ಕೆ. ನಾನು ಎಷ್ಟು 2 ಗಂಟೆ ರಾತ್ರಿ, 2 ಗಂಟೆ ರಾತ್ರಿಯಲ್ಲಿ ಈಗ ಹೊರಗಡೆನೆ ಮನಗಿದೆ. ಇದು ಬತ್ತು ಬಂದಾಗ ಇದೇನು ಸರ್ ಸರ ಅಂತ ಅನ್ನುವಾಗ ನಾನೇ ಮಾಡಿದೆ, ಎದ್ದು ನೋಡಿದೆ ಬತ್ತಾರೆ. ನಾನೇ ಮಾಡ್ಬಿಟ್ಟೆ ಹಂಗೆ ಹಿಂದಕ್ಕೆ ಮನೆ ಹಿಂದ್ಗಡೆಗೆ ಓಡ್ಬಿಟ್ಟೆ. ಓಡ್ಬಿಟ್ಟಾಗ ಕರ ಸಿಕ್ತು. ಕರ ಸಿಕ್ತಾಗ ಎಳ್ಕೊತು. ಎಳ್ಕೊಂಡಾಗ ನಾನೇ ಮಾಡಿದೆ, ತಿರ್ಗಾ ಪುನಃ ಆಚಿಂದ ಬ್ಯಾಟ್ರಿ ಬಿಟ್ಟಾಗ ನಾನು ಬ್ಯಾಟ್ರಿ ಬಿಟ್ಬಿಟ್ಟೆ, ಇದು ಓಡ್ಬಿಡ್ತು ಹಿಂದಕ್ಕೆ. ಏನು ಒಂದು ಎರಡು ಮಾರದೆ, ಎರಡು ಮಾರಿದ್ದು ಓಡ್ಬಿಡ್ತು. ಓಡ್ಬಿಟ್ಟಾಗ ನಾನೇ ಬಿಟ್ಟೆ, ನಾನು ಎದುರ್ಕೊಂಡು ಓಡ್ಬಿಟ್ಟೆ. ಓಡ್ಬಿಟ್ಟು ಆಮೇಲೆ ಪಕ್ಕ ಅಲ್ಲಿ ಹೋಗಿ ಯಾರನ್ನೋ ಒಬ್ರನ್ನ ಕರ್ಕೊಬಂದು ಫಾಸ್ಟಾಗಿ ಫೋನ್ ಮಾಡಿಸಿ ಅವ್ರು ಬಂದು ಬರೋಳಗೆ ಕರು ಒದ್ದಾಡ್ತಾಯಿತ್ತು. ಆಮೇಲೆ ಅವ್ರು ಬರೋಳಗೆ ಸತ್ತೋಯ್ತು. ಆವಾಗ ಅವ್ರು ಬಂದು ಪಟಾಕಿ ಹೊಡೆದು ನಮ್ಮನ್ನೆಲ್ಲರೂ ಸ್ವಲ್ಪ ಕರ್ಕೊಂಡೋಗಿ ಹಿಂದಕ್ಕೆ ಬನ್ನಿ, ನೀವು ಇಲ್ಲಿ ಇರಬೇಡಿ ಅಂದ್ಬಿಟ್ಟು ಕರ್ಕೊಂಡೋದ್ರು. ನಾವು ಇಲ್ಲೇ ಇರೋದು.
ನೀವು ಡೈಲಿ ಇಲ್ಲೇ ಮಲಗ್ತೀರಾ?
ನಾವು ಇಲ್ಲೇ ಮನ್ಗೋದು.
ಇದೇ ಪ್ರಶ್ನೆ ಬಂದಿರೋದ ಮೊದಲೇನ ಬರ್ತಾ ಇದೆಯಾ?
ಇಲ್ಲ ಇಲ್ಲ, ಮೊದಲು 2-3 ದಪ್ಪ ಬರ್ತಿತ್ತು. ಆದರೆ ಇಲ್ಲಿಗೆಲ್ಲ ಬಂದಿತ್ತು ನಮ್ಗೆ. ಈಗ ಭಾರಿ ಈಗ ಒಂದು ತಿಂಗಳಿಂದ ಇಲ್ಲೆಲ್ಲ ಓಡಾಡೋದು. 6 ಗಂಟೆ ಆದ್ಮೇಲೆ ನಾವು ನೀರು ಗೀರು ಬಿಡಕ್ಕೆ ಬಂದರೆ ಆಗೋದಿಲ್ಲ, ಭಾರಿ ತೊಂದರೆ.
6 ಗಂಟೆಗೆ ಬರ್ತಾವ ಹುಲಿಗಳು? 6 ಗಂಟೆಗೆ ಬರ್ತಾವ?
6 ಗಂಟೆ ಒಂದು 7 ಗಂಟೆ ಅಷ್ಟೆಲ್ಲ ಸದ್ದು ಯಾವಾಗ ಅಡಗ್ತದೆ ಅಂದರೆ ಬರ್ತಾ ಇರೋದೆ.
ಇದನ್ನೆಲ್ಲ ಮೊದಲು ಇನ್ಫಾರ್ಮೇಶನ್ ಏನಾದ್ರು ಕೊಟ್ಟಿದ್ದೀರಾ ಫಾರೆಸ್ಟ್ನವ್ರಿಗೆ?
ಫಾರೆಸ್ಟ್ನವ್ರಿಗೆ ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ಅವ್ರಿಗೆ ಕೊಟ್ಟಿದ್ದು. ಅವ್ರಿಗೆಲ್ಲ ಬೋನ್ಗಿನ್ನೆಲ್ಲ ಮಡಗಿ ನೋಡಿ, BR ಕೌಲು ಅಲ್ಲೆಲ್ಲ ಬೋರ್ ಮಡಗಿ ಅಲ್ಲೂ ಸಿಕ್ಕಿಲ್ಲ ಅದು. ಈಗ ರಾತ್ರಿ ಅವ್ರನ್ನ ಫೋನ್ ಮಾಡಿ ಕರ್ಸಿದ್ದು ಅಷ್ಟೊತ್ತಿನಲ್ಲಿ.
ಸ್ಪಾಟಿಗೆ ಬಂದಿದ್ದೀರಾ?
ಬಂದಿದ್ರು. ಬಂದು ಪಟಾಕಿ ಹೊಡೆದು 2 ಗಂಟೆ 2:30 ಅವ್ರು ನಮ್ಮನ್ನ ಇಲ್ಲಿರ್ಬೇಡಿ ಬನ್ನಿ, ಪುನಃ ಅದು ಒಂದ್ರ ಬರ್ತದೆ ಅಂದ್ಬಿಟ್ಟು ನನ್ನ ಕರ್ಕೊಂಡು ಹೊಂಟವ್ರು.
2 ಗಂಟೆ 2:30 ಬಂದಿದ್ರು. ನಮ್ಮ ರೈತರುಗಳಿಗೆ ಭಾಳ ತೊಂದರೆ ಆಯ್ತಾ ಇದೆ ಇಲ್ಲಿ.
ಭಾರಿ ತೊಂದರೆ. ಈಗ ನೀರು ಹೊಡಿಬೇಕು ನಮಗೆ.
ನೈಟು ನೈಟ್ ಕರೆಂಟ್ ಕೊಡ್ತಾರೆ, ರೈತರುಗಳು ನೀರು ಹೊಡಿತಾರೆ, ಭಾಳ ಹಿಂಸೆ
ಇನ್ನೇನು ಇಲ್ಲೇನು ಯಾವ್ದೇನಿಲ್ಲ. ಈಗ ನಾವು
ಈಗ ಕರೆಂಟ್ ಕೊಡೋದ್ರಿಂದನೂ ಸಮಸ್ಯೆ ಆಗ್ತಿದೆ ನೈಟು.
ಆಗ್ತದೆ.
ನೈಟು ಕರೆಂಟ್ ಬೇಕೇ ಬೇಕು ನೋಡಿ. ಕರೆಂಟ್ ಇದ್ರೆ ನಮ್ಗೆ ಇಷ್ಟಿದ್ದಿಲ್ಲ,
ನೈಟು ಬೆಳಿಗ್ಗೆ ಹೊತ್ತು ಕೊಡಿ, ರಾತ್ರಿ ಹೊತ್ತು ಕೊಟ್ಟರೆ ಈ ಥರ ತೊಂದರೆ ಅಂತೇಳಿ.
ಈಗ ನಿಮಗೆ ಒಂದು ಶಿಫ್ಟ್ಗೆ ಕರೆಂಟ್ ಮಾಡಿಕೊಟ್ರೆ ನಿಮ್ಗೆ ಒಳ್ಳೇದಾಗ್ತದಾ?
ಒಳ್ಳೇದಾಯ್ತದೆ. ಈಗ ಒಂದು ಶಿಫ್ಟ್ಗೆ ಅಂತಂದ್ರೆ ನಮ್ಗೀಗ ಹೆಂಗೋರು ಭಯನೇ ಅಲ್ವಾ? ಈಗ ಎಷ್ಟೊತ್ತು ಬರ್ತದೆ ಅಂತ ಕಾಣೋದು.
ಅಲ್ಲ, ಈಗ ನೈಟ್ ಟೈಮು ಕೊಡೋದ್ ಬದಲು ಡೇ ಟೈಮೇ 7 ಅವರ್ ಕೊಟ್ಟರೆ ಓಕೆನಾ ನಿಮಗೆ ಕರೆಂಟು?
ಹಾಂ ಹಾಂ ಹಾಂ
ಅಷ್ಟೇ ಕೊಟ್ರು ಅಷ್ಟೇ.
ಈ ಕರೆಂಟಿಂದನೂ ಅರ್ಧ ಸಮಸ್ಯೆ ಆಗ್ತಿದೆ ನಿಮಗೆ.
ಹಾಂ ಕರೆಂಟಿಂದ
ಕತ್ಲೆಲ್ಲ ತಿರ್ಗಾಡಕ್ ಆಗ್ತಾ ಇಲ್ಲ.
ತಿರ್ಗಾಡಕ್ಕೆ ಆಗಲ್ಲ.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.